ಯಾರಿರ್ಬೇಕು? ಊರಾಗ ಜಾತ್ರೆ ನಡೆದದ, ಎಲ್ಲ ಪುತ್ತನ ಭಕ್ತಿದ್ದೀನಿ, 104 ಸ್ವಾಮಿಗಳು ಬಂದಾರ, ನಾ ಒಬ್ಬ 105ನೇದಾವ ಇದ್ದೀನಿ. ಎಲ್ಲ ಸ್ವಾಮಿಗಳ ಹಿಂಗೆ ಸಂಶಯ ಮಾಡಿದ್ರೆ ಮೂರನೇ ಕಣ್ಣು ತೆಗೆದು ಬಿಡ್ತಾವ ನೋಡು ಮತ್ತೆ ನಿನಗ.
ಏ ಸ್ವಾಮಿ ತಾಳಿಗಿಳಿಸು ಮಗನ, ನೀ ಏನ ನಿತ್ಯ ನಮ್ಮದು ನೀ ಸಿಸಿ ಮಗ ಕಾಣಿಸ್ತಿ. ಅಲ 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 ಅಯ್ಯ ಮಗನ ಮಲ್ಲಿ.
ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಬೋಲೆ ನಮ ಶಿವಾಯ ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಬೋಲೆ ನಮ ಶಿವಾಯ.
ಮೀಸಿನೇ ಅಳಗಾಡ್ಕತ್ತಾವ. ಒಳಿತು ಮಾಡು ಮನುಷ್ಯ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕ್ತಾರ. ಇದೇ ಅದ್ರಿ ಚಟ್ಟ ಕಟ್ಟೋದು, ಹೆಣ ಆಗೋದು, ದಾಡಿ ಹಚ್ಕೋದು, ಮೀಸಿ ಮ್ಯಾಗ ಎತ್ತೋದು, ಇದೇ ನೋಡ್ರಿ ನಮ್ಮ ಹಣಿ ಬರೀ. ಏನ್ ಮೀಸಿರಿ ಬಂದು ಬಾಯಾಗ ಸಿಗುಳಕತ್ತ ಹೊಳ್ಳಿ ಮಿಳ್ಳಿ ಅಲ್ರಿ. ಆ ಶೆಟ್ಟಿ ಮಗಳು ಶಿವಲೀಲಾನ್ ಬುಟ್ಟಿ ಹಾಕೋಬೇಕಂತ ಪ್ಲ್ಯಾನ್ ಮಾಡಾಕತ್ತೀನಿ. ಆ ಮಗ ಶೆಟ್ಟಿ ಲೆಕ್ಕಕ್ಕೆ ಬರಲ್ಲಾಗೇನ್ರಿ. ಇವತ್ತು ಬಲ್ರಿ, ಆ ಮಕ್ಕಳಿಗೆ ಮಳ್ಳು ಮಾಡಿ ಕಳ್ಳಿ ಹಾಲು ಕುಡಿಸ್ತೀನಿ. ಬರ್ರಿ ಬರ್ರಿ, ಎಲ್ಲರ ಯಾರ್ರಿ ಏನ್ರಿ ಕೇಳೋರಿದ್ರ ಬರ್ರಿ, ಬರ್ರಾಕರ ದಕ್ಷಿಣ ತೊಗೊಂಬರ್ರಿ. ಸುಮ್ಮ ಸಾದಾ ಹೇಳ ಸ್ವಾಮಿಗಳಲ್ಲ ನಾವು.
ಬಡ ಬಡ ಬಾರವಾ ಮಗಳ, ಇಲ್ಲಿ ಯಾರ ಸಾಮುಗಳು ನಿಂತಾರ, ನಿನ್ನ ಭವಿಷ್ಯ ಕೇಳನಿ.
ಹೌದೇನಪ್ಪ?
ಹೌದು ಕೇಳನವ್ವ.
ಮದಿ ಮಾಡ್ತಾರ ಕೇಳ ಕೇಳ. ನಿಮ್ದೊಂದ್ ಸ್ವಲ್ಪ ನಿಮಗ್ ಮಾಡ್ತೀನ್ರಿ ನಾ ರೀ. ನಮಸ್ಕಾರ.
ನಾವು ಎತ್ತೆತ್ತಿ ಮಾಡ್ತೇವ್ರಿ. ನಮಸ್ಕಾರ.
ಸಾಮುಗಳ
ಹಾಂ ರೀ,
ನೀವ್ ಎತ್ತೆತ್ತಿ ಮಾಡ್ತೀರಿ ಏನ್ರಿ?
ನೀವು ಮೂರ್ ಯಾವ್ರಿಯಪ್ಪ?
ನಾವು ಕೈ ಮುಗಿದು ಮಾಡ್ತೀವ್ರಿ.
ನಮಗೇನು ಗೊತ್ತಿರಿ, ನೀವು ಹೆಂಗೆ ಹೆಂಗೆ ಮಾಡಿಸ್ಕೋತೀರ, ನಾವು ಮಾಡಿದ್ ಹೇಳಾಕತ್ತೀವ್ರಿ.
ನೀವು ಮೂರ್ ಯಾವ್ರಿ ಅಪ್ಪ ಸಾಮುಗಳ?
ನಮ್ಮೂರು ನೋಡಿ ಭಕ್ತ, ಇಲ್ಲೇ ಗೂಳಿ ಗುಡ್ಡ ಅಂತ ಬರ್ತದ. ನಾವು ಈಗ ಕತ್ರಿ ಮಠದಾಗ ವಾಸ ಮಾಡಕತ್ತೀವಿ ನೋಡು.
ಬರೀ ಕತ್ರಿ ಮಾಡೋ ಕೆಲಸ.
ಯಪ್ಪ, ನೀವು ಮತ್ತೇನಾರೇ ಭವಿಷ್ಯ ಹೇಳ್ತೀರೇನ್ರಿ?
ಹಾ, ಅವಶ್ಯವಾಗಿ ಕೇಳಿದ್ರೆ ಹೇಳ್ತೀನೋ ಭಕ್ತ. ಕೇಳಿಲ್ಲ ಅಂದ್ರೆ ಹೇಳಿಲ್ಲ ಅಂದ್ರೆ ನನ್ನ ತಿಂಡೇನು? ನೀವು ಕೇಳಿದ್ರೆ ಹೇಳ್ತೀನಪ್ಪ.
ಯಪ್ಪ, ಮುಂದಾಗೋದು ಹಿಂದಾಗೋದು ಅಂತ ಹೇಳ್ತೀರೇನ್ರಿ?
ಮುಂದಾಗೋದನ್ನು ಹೇಳ್ತೀವಿ, ಹಿಂದಾಗೋದನ್ನು ಹೇಳ್ತೀವಿ, ನಡಬರ್ಕಾಗೋದನ್ನು ಹೇಳ್ತೀವಿ. ಈಗೇನು ಯಾರ್ದು ಭವಿಷ್ಯ ಕೇಳಬೇಕಾಗ್ಯದ ಹೇಳ್ತೀನಿ ಕೇಳು. ಏನು ನಿಂದ ಭವಿಷ್ಯ ಹೇಳ್ತೀನಿ ಕೇಳು. ನೋಡು ಭಕ್ತ, ನಿನಗೊಬ್ಬಾಕಿ ಹೆಂಡತಿದ್ರು. ಈ ಮಾತ ಖರೆ ಐತು ಸುಳ್ಳು ಐತು ಹೇಳ ಮೊದಲನೇ.
ಏ ಖರೆ ಖರೆನೇ ಹೇಳ್ತೀರಿಯಪ್ಪ.
ಅಲ್ಲಯ್ಯಪ್ಪ, ಸ್ವಲ್ಪ ಸ್ವಾಮೀಜಿ ಭಾಳ ಶಾಣೆ ಇದ್ದಂಗ ಅನ್ಸಾಕತ್ತಾರ, ಸ್ವಲ್ಪ ಚಂದಾಗಿ ಕೇಳಲ್ಲ ಅವ್ರಿಗೆ.
ಅದಕ್ಕೆ ನಾವು ಶಾಣೆ ಇದ್ದೀವಿ ಅಂತಂದು ಕಿಲಿ ಕೊಟ್ಟ ಕೆರೆ ಇಟ್ಕೊಂಡಾರ ನಾವು. ಇಲ್ಲಾಂದ್ರ ತುರುಕಿ ಕಳಿಸಿ ಬಿಡ್ತೀರ ನಮಗೆ ಮುಂದಕ್ಕೆ ಊರಿಗೆ ಕಿಶೆದಾಗ ದಕ್ಷಿಣ.
ಯಪ್ಪ ಸಾಮ್ಗಳ
ಅಲ್ರಿ ಸ್ವಾಮೀಜ, ನೀವು ಹುಷಾರಿದ್ರ ನೀವ್ ಯಾಕೆ ಸಾಧು ಆತಿದ್ರಿ? ಎಲ್ರ ಮದಿ ಮಾಡ್ಕೊಂಡ್ ಸಂಸಾರ
ಪದಕ್ರಿ ಅಪ್ಪ, ಪದಕ ಪದಕ ಮಾಡ್ತಾವ ಸೀಸನ್ ಮ್ಯಾಗ ಹೋಗ್ಬೇಕಾತೈತ್ರಿ ಅದು. ಮುಂದಿನ ಏನು ಕೇಳತ್ತೆ ಹೇಳ್ರಿ, ಇಲ್ಲ ನಾವು ಮುಂದಿಂದ ಹೋಗೋದ ಜಾಗ ಬೇಡ್ರಿ. ಸುಮ್ಮ ಅಡ್ಡ ತಿಡ್ಡ ಮಾತಾಡ್ಕೋತ್ರ ನಾವು ನಿಂದಿರ್ಬೇಕಾತ್ ನೋಡ್ರಿ.
ಅಪ್ಪ
ಇಲ್ಲಂದ್ರ ಮೂರನೇ ಕಣ್ಣು ತೆಗಿಬೇಕಾಗ್ತದ್ರಿ.
ಯಪ್ಪ ಸಾಮ್ಗಳ ಶಾಂತ್ರಿ, ನಮ್ಮದು ಒಂದು ಭವಿಷ್ಯ ಹೇಳ್ಬೇಕಾಗ್ಯದ್ರಿ, ಕೇಳ್ತ್ರಿ ಹೇಳ್ತೀರೇನ್ರಿ?
ಹಾ ಹೇಳ್ತೀನಿ ನೋಡ್ ಭಕ್ತ. ಭಕ್ತ, ನಿನಗೊಬ್ಬಾಕಿ ಹೆಂಡತಿ ಅದಾಳಂದ, ನಿನ್ನ ಹೆಂಡತಿಯರ ಅದಾಳೋ ನಿಲ್ಲೋ?
ಏ ಯಪ್ಪ, ಏನು ಹೆಣ್ತಿ ಅದ ಒಬ್ಬಾಕಿನ ಇಬ್ರಿಬ್ರು ಇರ್ತಾರನ್ರಿ ಅಪ್ಪ?
ಅಲ್ಲೋ ಭಕ್ತ, ನಮ್ಮ ನೈಕೋಡ್ ಪುಂಡ ಮುತ್ಯಾಗ ಮೂರು ಮೂರು ಅದಾವ, ಅದಕ್ಕೆ ಅಂದೆ. ನೋಡ್ ಭಕ್ತ, ನಿನ್ನ ಹೆಂಡತಿದ ಬದಲ್ದಾಗನು ಹೇಳ್ತೀನಿ ಕೇಳು. ಇದು ಏನಿಂದ ಅದಲ್ಲ, ನಿಂದು 1.5 ಫೂಟಿನ ಫಿಗರ್ ಮಗಳು.
ಹೌದಪ್ಪ ಹೌದಪ್ಪ,
ಆ ಫಿಗರ್ ಹುಟ್ಟಿದ 3 ತಿಂಗಳದಾಗ ನಿನ್ನ ಹೆಂಡತಿ ಹೊಯ್ಕೊತ ಹೋದಳು ಅಂದ್ರೆ ಸತ್ತಾಳ, ತೀರ್ಕೊಂಡು ಹೋಗ್ಯಾಳ.
ಹೌದು
ಈ ಮಾತ ಖರೆ ಐತೋ ಸುಳ್ಳೈತೋ?
ಖರೆ ಐತಪ್ಪ, ಅದನ್ನು ಹಿಂಗೆ ಮಾಡ್ತಿತ್ತು, ಹಿಂಗೆ ಹೋಗ್ಯದಪ್ಪ.
ಬೀಜ ಹಂಗವ, ಬೆಳೆ ಹಂಗಿರಬೇಕು.
ಹಾ ಯಪ್ಪ,
ಹೌದ್ರಿ ಸ್ವಾಮೀಜಿ, ಖರೆ ಹೇಳ್ಬೇಕಂದ್ರ ಅವ್ರ ಕಾಟ ಭಾಳ ಅಂದ್ರ ಭಾಳ ಆಗೈತ್ರಿ. ಸ್ವಲ್ಪ ನಂಗೆ ಸಾಕು ಸಾಕಾಗಿ ಹೋಗೈತಿ ನೋಡ್ರಿ ನನ್ನ ಜೀವನ.
ನನಗೆ ಅನ್ಸಕತ್ತದ ನೀವು ಅಪ್ಪ ಮಕ್ಕಳು, ನೀವೇನು ಅಪ್ಪ ಮಗಳು ಇದ್ದೀರಲ್ಲ, ನೀ ಈಕಿಗೆ ಕನ್ಯಾ ವರ ಹುಡ್ಕಕ್ ಹೊಂಟಿ ಏನ ಮತ್ತ?
ಹೌದ್ರಿ ಅಪ್ಪ, ಸರಿಯಾಗಿ ವಜಾ ಹಾಕಿ ಹೇಳ್ರಿ. ಈಕಿ ಯಾವ ದಿಕ್ಕಿಗೆ ವರ ಸಿಗ್ತಾವ ಅಂತ ಕೇಳಾಕ ಬಂದೇವ್ರಿ ಈ ಗುರುಗಳ.
ಬರಗೆಟ್ಟನೆ ಮಾಡ್ಕೋಬೇಕು ಬಾವ ನಮ್ಮ ಅಂತವ್ ಹಿಂಗೆ ಹಾಕೊಂಡವ ನೋಡು. ಈಕಿಗೆ ಒಬ್ರು ಇಬ್ರಲ್ಲಪ್ಪ, ಭಾಳ ಮಂದಿ ಬೆನ್ನತ್ಯಾರ, ಲೆಕ್ಕನೇ ಇಲ್ಲ. ಪ್ರಾಡಕ್ಟ್ ಹಂಗದ ನಿಂದು, ನಾವರ್ ಏನ್ ಮಾಡಾಮು?
ಹೌದು ಹೌದು ನೋಡ್ರಿ ಸ್ವಾಮೀಜಿ, ನೀವು ಒಂದ್ ಸ್ವಲ್ಪ ಏನ್ರ ಪರಿಹಾರ ಇದ್ರಿ ಹೇಳ್ರಿ, ನಂಗೆ ಸಾಕಾಗ್ಬಿಟ್ಟೈತ್ರಿ ಈಗ.
ನೋಡು, ನಿನಗ ಭಕ್ತ ನೀ ಬಾ, ನಿಂದು ಕೇಳೋದಲ್ಲ, ನೀ ಬಾ, ನಿಂದು ಹೇಳ್ತೀನಿ. ಕೈಗೇನು ತೋರಿಸಿ ಹೇಳ್ತೇನು?
ಹಿಡೀರಿ, ನೀವು ಹಿಡಿತೀರ ಅಂದ್ರೆ ನಾವು ಹಿಡಿಸ್ಕೊಳಕ್ ರೆಡಿ ಇದ್ದೀವಿ.
ಏ.
ಯಾಕೋ ಹಂಗೇನ್ ರೇಗನ ಅಳಕೆ ಅವ ಏನ್ ಬಾಂಡೆ ಭಾಳ ತಿಕ್ಕಂಗ್ ಕಾಣ್ತೇವ ನೀ.
ನಾ ಮನ್ಯಾಗ ಭಾಂಡೆನ ಮುಟ್ಟಂಗಿಲ್ಲ, ನಮ್ಮ ತಿಕ್ಕಗ ಕೊಡಂಗಿಲ್ಲ ನನಗ. ಕಾಲೇಜ್ಗೆ ಹೋಗುದ ಬರೋದು ಇಷ್ಟ ಸಾಕಾಗೈತಿ ನನಗ.
ನಾ ಎಲ್ಲಿ ಬೇರೆ ತಿಳ್ಕೊಂಡಿದ್ದ, ಗಂಗಾ ಮನಿ ಮನಿ ತಿರುಗಾಡ ಹೊಟ್ಟೆ ತುಂಬ ಸೋತಿರಿ ಮಾಡಿದ್ದ, ಬಾಂಡೆ ತಿಕ್ಲಿನಂದ್ರ.
ಅದಕ್ಕ ನೀನು ಮದಿ ಮಾಡ್ಕೊಂಡ್ ಅದ ಆಸ್ತಿ ಅಂತ ನಾ ಮದಿ ಮಾಡ್ಕೊಂಗಿಲ್ಲ ನಿನಗ.
ಚಲೋ ಮಾಡ್ಕೊಂಡಿದ್ದಿ, ಹಿಂಗೆ ಮಾಡ್ಕೋತ ಹೋಗು ಇನ್ನು.
ಹೌದ್ರಿ ಸ್ವಾಮೀಜಿ.
ಏ ಭಕ್ತ.
ಹೇಳಪ್ಪ.
ನಿನ್ನ ಮಗಳಿಗೆ ಇಬ್ಬರು ಮಂದಿ ಬೆನ್ನತ್ಯಾರ. ಒಬ್ಬವ
ಹಾ ರೀ.
ಗುರ್ಯ ಅಂತದಾನ, ಗುರಪ್ಪ.
ಹೌದು ಹೌದ್ರಿ.
ಇಂಡಿ ಸಾತಪ್ಪನ ಮಗ ಗುರಪ್ಪ ಅಲ್ಲ, ಪೆಪ್ಸಿ ಮಾರ ಗುರಪ್ಪ.
ಹಾಪ.
ಮತ್ತ ಆ ಗುರ್ಯ ಕೊಟ್ಟು ನಿನ್ನ ಮಗಳ ಮದಿ ಮಾಡಬೇಡು. ಯಾಕಂದ್ರ ಆ ಮಗನಿಗೆ ಏಡ್ಸ್ ಐತಿ, ಟಿವಿ ಐತಿ, ಕ್ಯಾನ್ಸರ್ ಐತಿ, ಟೇಪ್ ಐತಿ, ಮೈಕ್ ಐತಿ, ಎಂಪ್ಲಿ ಐತಿ. ಜೇರ್ ಕರ್ತ ನಿನ್ನ ಮಗಳಿಗೆ ಅವನಿಗೆ ಕೊಟ್ಟು ಮದಿ ಮಾಡಿದೆ ಅಂದ್ರ ನಿನ್ನ ಮಗಳು 3 ತಿಂಗಳದ ಹೊಯ್ಕೋತ ಹೋತಾಳ. ಯಾಕಂದ್ರ ಅವನಿಗಿದ್ದಿ ಜಡ್ಡ ಇದು ನಿನ್ನ ಪ್ರಾಡಕ್ಟಿಗೆ ಬಂದು ನಿನ್ನ ಮಗಳು ಮುಂದೆ ಹ್ಯಾಂಗ ಆತಾಳ ಗೊತ್ತನು?
ಹೆಂಗ?
ಹಂಗಾತಳ್ರಿ.
ಮಡ್ಡಿ ಹೊಲ್ದಾಗ ತೊಗರಿ ಸಿಡಿ ಹೈದಾಗ ತಪ್ಪಲೆಲ್ಲ ಉದುರಿ ಕಡ್ಡಿ ಒಂದೇ ಅಳಗಾಡ್ಕೋತ ನಿಂತಿರ್ತದ ನೋಡು, ಹಂಗ ನಿಂತು ಬೀಳ್ತಾಳ. ಮೊದಲೇ ಹಂಗಾದಾಳಕಿ, ಮುಂದೆ ಹಂಗಾತಾಳ. ಅದಕ್ಕೆ ಗುರಿಯನ್ ಟೆನ್ಷನ್ ತಗೋಬೇಡ, ಅವನಿಗೆ ಹೊಡಿಯಾಕ ಹಳ್ಳಕ್ಕ. ಆದ್ರ ನೀನ್ ನಮ್ಮ ಮಗಳನ್ನ ಆ ಮಲ್ಲೇಶ ಕೊಟ್ಟು ಮದಿ ಮಾಡು. ನಿನ್ನ ಮಗಳು ಸುಖ ಸಂಸಾರದಾಗ ಚಂದ ಇರ್ತಾಳ. 3 ತಿಂಗಳದಾಗ ಒಂದು ಹಡಿತಾಳ, 6 ತಿಂಗಳದಾಗ ಮೂರು ಹಡಿತಾಳ. ಹಂಗನಾವ ಆಶೀರ್ವಾದ ಮಾಡ್ತಾನವ, ಅವನಿಗೆ ಕೊಟ್ಟು ಮದಿ ಮಾಡ್ಬಿಡೋ.
ಹೌದು ಹೌದ್ರಿ ಸ್ವಾಮಿ, ಅವನ ಮೇಲೆ ನನ್ನ ಮನಸ್ಸು ಭಾಳ ಅಂದ್ರ ಭಾಳ ಐತಿ. ನಮ್ಮಪ್ಪ ಒಟ್ಟ ಕೇಳವಲ್ರಿ, ನೀವ್ರ ಒಂದ್ ಸ್ವಲ್ಪ ತಿಳಿಸಿ ಹೇಳ್ರಲ್ರಿ.
ಯಪ್ಪ ಯವ್ವ ಯವ್ವ ಮಗಳ ಜರ ತಡಿ ತಡಿ, ಯಾಕೋ ಈ ಮಗನ ಮ್ಯಾಗ ಸಂಶಯ ಬರಾಕತ್ತಾದ.
ಯಪ್ಪ.
ಇವ ಯಾರು ಇರ್ಬೇಕತ್ತೀನಿ?
ಯಾರಿರ್ಬೇಕು? ಊರಾಗ ಜಾತ್ರೆ ನಡೆದದ, ಎಲ್ಲ ಪುತ್ತನ ಭಕ್ತಿದ್ದೀನಿ. 104 ಸ್ವಾಮಿಗಳು ಬಂದಾರ, ನಾ ಒಬ್ಬ 105ನೇದಾವ ಇದ್ದೀನಿ. ಎಲ್ಲ ಸ್ವಾಮಿಗಳ ಹಿಂಗೆ ಸಂಶಯ ಮಾಡಿದ್ರ ಮೂರನೇ ಕಣ್ಣು ತೆಗೆದು ಬಿಡ್ತಾನ ನೋಡು ಮತ್ತೆ ನಿನಗ.
ಸ್ವಾಮಿ ತಾಳಿಗಿಳಿಸು. ಮಗನ ನೀ ಏನ ನಿತ್ಯ ನಮ್ಮದು ನೀ ಶಿಶಿ ಮಗ ಕಾಣಿಸ್ತಿ. ಅಲ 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 ಅಯ್ಯ ಮಗನ ಮಲ್ಲಿ.
ಯಪ್ಪ, ಯಪ್ಪ, ನಮ್ಮ ಮಲೆ ಸ್ವಾಮೀಜಿ ಅಂತ ತಿಳ್ಕೊಂಡಿದ್ದೆ.
ನೀವ ಯಾರಿಗೆ ನಂಬಬೇಕು ಯಾರಿಗೆ ಬಿಡ್ಬೇಕು ತಿಳಿಲಾರ್ದಾಗೈತಿ.
ಹೌದು.
ಮಗ ನೋಡಿದಿಲ್ಲ?
ಹೌದು.
ಸ್ವಾಮಿ ಡ್ರೆಸ್ ಹಾಕಿ ಹ್ಯಾಂಗ ಮಾಡಲ್ಲ. ಸಾಮುಗಳ ತಿಳಿ ಕಾಲಿಗೆ ಬಿದ್ರ ಹೆಬ್ಬಟ್ಟಿದಿಂದ ಹಣಿ ಕೆದರ ಸಾಮುಗಳೇ ಹೆಚ್ಚಾಗ್ಯಾರ. ನಡಿಯವ ಹೋಗನ್ ಮನೆಗೆ.
ಆಯ್ತು.
ಹೇ ದೇವ ಬ್ರಹ್ಮಲಿಂಗೇಶ್ವರ, ಈ ಬಡವರ ಬಾಳು ಕಣ್ಣೀರಿನ ಗೋಳು ನಿನಗೆ ಕಾಣಿಸುವುದಿಲ್ಲವೇನಪ್ಪ? ನಾವು ನಿಮಗೆ ಏನು ಅನ್ಯಾಯ ಮಾಡಿದ್ವಿ ಎಂದು ನಮಗೆ ಈ ಶಿಕ್ಷೆ ಕೊಡುತ್ತಿರುವಿ. ಬಡವರಾಗಿ ಭೂಮಿ ಮೇಲೆ ಹುಟ್ಟುವುದೇ ತಪ್ಪಾಗಿದೆ. ಬಡವರಾಗಿ ಭೂಮಿ ಮೇಲೆ ಹುಟ್ಟಬಾರ್ದೇನಪ್ಪ, ಹುಟ್ಟಬಾರ್ದ? ದೇವ, ಇದ್ದೊಬ್ಬಳ ತಂಗಿಯ ಮದುವೆ ಮಾಡಿ ಋಣಮುಕ್ತನಾಗಿ ಆನಂದದಿಂದ ನಕ್ಕು ನಲಿಯಬೇಕೆನ್ನುವ ಸಮಯದಲ್ಲಿ ನಾನು ಮಾಡಲಾರದ ಪಾಪವನ್ನು ನನ್ನ ಮೇಲೆ ಹೊರಿಸಿ ಜೈಲಿಗೆ ಕಳಿಸಿಬಿಟ್ಟೆ ಆ ತಂದೆ. ಈಗ ನಾನು ಜೈಲಿನಿಂದ ಬಿಡುಗಡೆಯಾಗಿ ಬಂದಿದ್ದೇನೆ. ನನಗೀಗ ಹೊಟ್ಟೆ ತುಂಬಾ ಹಸಿತಾ ಇದೆ. ಎಲ್ಲಿಗೆ ಹೋಗಲಿ, ಯಾರನ್ನು ಕೇಳಲಿ, ಏನು ಮಾಡಲಿ ದೇವಾ, ಏನು ಮಾಡಲಿ? ಅಯ್ಯೋ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ ಅಮ್ಮ. ಓ ನನ್ನ ದೈವ ಬಾಂಧವರೇ, ನೀವಾದರೂ ಈ ಬಡವನ ಹಸಿದ ಒಡಲಿಗೆ 1 ರೂಪಾಯಿಯಂತೆ ದಾನ ಮಾಡಿ ಪುಣ್ಯ ಕಟ್ಕೊಳ್ರಪ್ಪ, ಪುಣ್ಯ ಕಟ್ಕೊಳ್ರಿ. ನನಗೆ ಭಿಕ್ಷೆ ನೀಡ್ರಪ್ಪ, ಭಿಕ್ಷೆ ನೀಡ್ರಿ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ.
ಪ್ರಾಣ ಉಳಿಸಿರಿ, ದಾನ ಮಾಡಿರಿ. ಹಸುವಿನ ತಾಪ ತಾಳದೆ ಅನ್ನ, ಹಸುವಿನ ತಾಪ ತಾಳದೆ ಅನ್ನ, ಮನವು ಬೇಡಿದೆ ಭಿಕ್ಷೆ.
ತಂಗಿ, ತಂಗಮ್ಮ, ಪ್ರೇಮ.
ಅಣ್ಣ, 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 ನೀನ್ ಜೈಲಿಂದ ಬಿಡುಗಡೆ ಆಗಿ ಬಂದೆ ನನ್ನ. ನೀನೆಲ್ಲಿ ಬರ್ತೀಯೋ ಬರಲ್ವೋ ಅಂತ ನನ್ನ ಮನಸ್ಸು ಮನ ಮನನೇ ಮರಗ್ತಾ ಇತ್ತಣ್ಣ, ಮರಗ್ತಾ ಇತ್ತು. ಅಣ್ಣ, ಅಣ್ಣ, ಬಾರಣ್ಣ, ಕೂತ್ಕೋ, ಬಾ ಕೂತ್ಕೋ.
ತಂಗಿ, ಕುಳಿತುಕೊಳ್ಳುವ ತ್ರಾಣ ನನ್ನಲ್ಲಿಲ್ಲಮ್ಮ, ನನ್ನಲ್ಲಿಲ್ಲ.
ಅಣ್ಣ.
ತಂಗಿ, ನನಗೆ ತುಂಬಾ ಹಸಿವಾಗಿದೆಯಮ್ಮ. ಮನೆಯಲ್ಲಿ ಏನಾದ್ರೂ ಇದ್ರೆ ನಿನ್ನ ಅಣ್ಣನಿಗೆ ಬಡಿಸಮ್ಮ, ಹೊಟ್ಟೆ ತುಂಬ ಊಟ ಮಾಡ್ತೀನಿ.
ಅಯ್ಯೋ, ಹಸ್ಕೊಂಡ್ ಬಂದಿರೋ ಅಣ್ಣನ ನಿಲ್ಲಿಸಿ ಮಾತನಾಡ್ತಾ ಇದ್ದೀನಲ್ಲ, ನಿಲ್ಲಿಸಿ ಮಾತನಾಡ್ತಾ ಇದ್ದೀನಿ. ಅಣ್ಣ, ನಾನು ಈಗಲೇ ಹೋಗಿ ಊಟ ತರ್ತೀನಣ್ಣ. ಅವರೆಲ್ಲ ಹೊರಗಡೆ ಹೋಗಿದ್ದಾರೆ, ಅವ್ರು ಬರೋಷ್ಟರಲ್ಲಿ ಊಟ ಮಾಡ್ಬಿಡಣ್ಣ, ಊಟ ಮಾಡ್ಬಿಡು. ಒಂದೇ ಒಂದು ನಿಮಿಷ ಇರಣ್ಣ, ಒಂದೇ ಒಂದು ನಿಮಿಷ ಇರು.
ಹಸಿದ ಒಡಲಿನ ತಾಪ ನಿನಗಿದು ಕಾಡು ಕೋಪ, ಯಾವ ಜನ್ಮದ ಶಾಪ ನಿನಗಿದು ಬರಿತಾಪ. ಹಸಿದ ಒಡಲಿನ ತಾಪ ನಿನಗಿದು ಕಾಡು ಕೋಪ, ಯಾವ ಜನ್ಮದ ಶಾಪ ನಿನಗಿದು ಬರೀ ತಾಪ. ಹಸಿದ ಒಡಲಿನ
ಬಾಯಲ್ಲಿ ತುತ್ತು ಹಾಕಿದ್ರೆ ನನ್ನ ಆಣೆಯಾಗಿದೆ. ಏಯ್ ಬಡ ಭಿಕಾರಿ, ಜೈಲಿನಿಂದ ಪರಾರಿಯಾಗಿ ತಪ್ಪಿಸ್ಕೊಂಡು ಬಂದು ಇಲ್ಲೇ ಊಟಕ್ಕೆ ಕುಳಿತಿದ್ದೇನೆ ದರಿದ್ರದವನೇ.
ಅಮ್ಮ, ನಿಮ್ಮ ಕೈ ಮುಗಿತೀನಮ್ಮ, ನನ್ನ ತಂಗಿಗೆ ಏನು ಅನ್ಬೇಡ್ರಮ್ಮ. ನನ್ನ ತಂಗಿದೇನು ತಪ್ಪಿಲ್ಲಮ್ಮ, ಎಲ್ಲ ತಪ್ಪು ನಂದೇ. ತಾಯಿ, ನನಗೆ ಹಸುವಾಗಿದೆಯಮ್ಮ, ಈ ತೆಳಗೆ ಬಿದ್ದ ಅನ್ನ ತಿನ್ನಲು ಅವಕಾಶ ಕೊಡಮ್ಮ ತಾಯಿ, ಅದನ್ನೇ ತಿಂತೀನಿ ಅಮ್ಮ.
ಅಣ್ಣ, ಒಂದ್ ನಿಮಿಷ ನಿಂತ್ಕೊಳ್ಳಣ್ಣ. ಅಕ್ಕ, ಅಕ್ಕ, ನಿನ್ ಕೈ ಮುಗಿಸ್ ಬೇಡ್ಕೊಳ್ತೀನಿ ಅಕ್ಕ. ನನ್ನಣ್ಣ ಜೈಲಿನಿಂದ ಹಸ್ಕೊಂಡ್ ಬಂದಿದ್ದಾನಕ್ಕ. ನಮ್ಮಣ್ಣ ಊಟ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಕ್ಕ. ನಿನ್ ಕೈ ಮುಗಿದ್ ಬೇಡ್ಕೊಳ್ತೀನಿ, ನನ್ನಣ್ಣ ಊಟ ಮಾಡೋದಕ್ಕೆ ಅವಕಾಶ ಮಾಡ್ಕೊಳ್ಳು. ನಿನ್ ಕಾಲು ಬೀಳ್ತೀನಿ.
ಏಯ್ ದರಿದ್ರದವಳೆ, ನಿನ್ನ ಮನಸ್ಸಿಗೆ ಬಂದ ಹಾಗೆ ಊಟ ಕೊಡೋದಕ್ಕೆ ಇಲ್ಲೇನು ನಿಮ್ಮಪ್ಪ ತಂದು ಗಳಿಸಿಟ್ಟಿಲ್ಲ. ಮನೆಯಲ್ಲಿ ನಾವು ಯಾರು ಇಲ್ದಾಗ ಇವನಿಗೆ ಊಟ ಕೊಡ್ತೀನಿ ದರಿದ್ರದವಳೆ, ಹಾಳ.
ಕೆಳಗಡೆ ಬಿದ್ದು ಅನ್ನ ತಿಂತೀಯೇನೋ ಮಗನೇ, ಮಣ್ಣು ತಿನ್ನು ಮಣ್ಣು ಮಗನೇ.
ಅಯ್ಯೋ, ನನ್ನ ಪ್ರಾರಬ್ಧದ ಕರ್ಮವೇ, ಒಂದು ತುತ್ತು ಅನ್ನಕ್ಕೂ ಗತಿ ಇಲ್ಲದಂತಾಯಿತೆ ನನ್ನ ಬದುಕು. ಏ ದೇವ, ಬಡವರಾಗಿ ಯಾಕೆ ಹುಟ್ಟಿಸಿದೀಯ ಈ ಭೂಮಿಯ ಮೇಲೆ? ಈ ಬಡವರ ಬಾಳು ಕಣ್ಣಿನ ಗೋಳು ನಿನಗೆ ಕಾಣುವುದಿಲ್ಲವೇನು? ಅಯ್ಯೋ, ತೆಳಗೆ ಬಿದ್ದ ಅನ್ನ ಸಹಿತ ತಿನ್ನಲು ಬೀಳಿಲ್ಲಲ್ಲ ಈ ಪಾಪಿಗಳು.
ಅಣ್ಣ,
ತಂಗಿ, ಇದು ನಮ್ಮ ಪ್ರಾರಬ್ಧದ ಕರ್ಮವಮ್ಮ. ನೀನೇ ಮನೆಯಲ್ಲಿ ಚೆನ್ನಾಗಿರಮ್ಮ. ನನಗೆ ಎಂತ ಕಷ್ಟ ಬಂದರೂ ನಾನು ಸಹಿಸ್ಕೋತೀನಮ್ಮ, ನಾನು ಸಹಿಸ್ಕೋತೀನಿ. ತಂಗಿ, ನಾನು ಎಲ್ಲಿ ಆದರೂ ಕೂಲಿ ಮಾಡಿ ಬದುಕ್ತೀನಮ್ಮ. ನಾನು ಹೋಗಿ ಬರ್ತೀನಿ ತಂಗಿ, ನೀ ಚೆನ್ನಾಗಿರಮ್ಮ, ನೀ ಚೆನ್ನಾಗಿರು.
ಆಸೆಗಳ ಲೋಕದಲ್ಲಿ ಕತೆಗಳ ಬರೆದಂತೆ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬರೆದಂತೆ, ಆಸೆಗಳ ಲೋಕದಲ್ಲಿ ಕತೆಗಳು ಬರೆದ.
ಎಲ್ಲಿಗೆ ಹೋಗ್ತಿದೀಯಾ ದರಿದ್ರದವಳೆ? ನಮ್ಮ ಅಣ್ಣ ಹಚ್ಕೊಂಡು ಬಂದಿದ್ದಾನೆ, ಒಳಗೆ ಹೋಗಿ ಬಿಸಿ ಬಿಸಿ ಅಡುಗೆ ಮಾಡಿ ಹೋಗು. ಹೋಗೆ. ನಾಗೇಶ್, ಬನ್ನಿ, ಊಟ ಮಾಡೋಣ.
ಓಕೆ, ನಡೆ ಕೃತಿ.
Get low when the whistle go.